Hi ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೂ ಮತ್ತು ಕಾಲೇಜಿಗೆ ಹೋಗುವಂಥ ಹೆಣ್ಣು ಮಕ್ಕಳಿಗೂ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ ಆ್ಯಂಡ್ ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಟಾಪ್ಸ್ ಆಗಿರ್ಬೋದು, ಇಲ್ಲಾಂದರೆ ಟೀ ಶರ್ಟ್ಸ್ ಆಗಿರ್ಬೋದು, ಈ ರೀತಿ ಬ್ಯಾಕ್ ಸೈಡು ನೆಕ್ಕು ತುಂಬಾ ಡೀಪಾಗಿರುತ್ತೆ ಅದು, ಮತ್ತು ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಜನ ಇಷ್ಟಪಡೋದಿಲ್ಲ. ಅಂಥ ಟೈಮಲ್ಲಿ ನಾವು ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ನಾವು ಫಸ್ಟು ಅಲ್ಲಿ ಮಧ್ಯಕ್ಕೆ ನಾವು ಈ ರೀತಿ ಕೈ ಬೆರಳಿಟ್ಕೊಂಡು ಅದರಲ್ಲಿ ಪಕ್ಕದಲ್ಲಿ ಸ್ವಲ್ಪ ಮತ್ತು ಈ ಸೈಡ್ ಒಂದು ಸ್ವಲ್ಪ ಅನ್ನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಪಿನ್ನನ್ನು ಹಾಕ್ಕೋಬೇಕು. ನಿಮ್ಗೆ ಇನ್ನೂ ಟೈಮ್ ಇದೆ, ನಾವು ಸ್ಟಿಚಸ್ ಮಾಡ್ಕೋಬೋದು ಅಂದಂಗಿದ್ರೆ ಸ್ಟಿಚಸನ್ನು ಮಾಡ್ಕೋಬೋದು. ಟೈಮ್ ಇಲ್ಲ ಅಂದಾಗ ಈ ರೀತಿ ಒಂದು ಪಿನ್ನನ್ನು ಈ ರೀತಿ ಹಾಕ್ಕೊಂಡು ನೀವು ಹಾಕ್ಕೋಬೋದು. ಈ ರೀತಿ ಸ್ಟಿಚ್ ಆದಂಗೆ ಇರುತ್ತೆ, ಸೇಮ್ ಇದೊಂದು ಶೇಪ್ ನೆಕ್ ಇರೋ ಥರ ಇರುತ್ತೆ. ನಮ್ಗೆ ಅಷ್ಟೊಂದು ಡೀಪಾಗಿ ಇರೋದಿಲ್ಲ, ಲೂಸಾಗಿ ಕೂಡ ಇರೋದಿಲ್ಲ. ತುಂಬಾ ಯೂಸ್ಫುಲ್ ಆಗುತ್ತೆ ಈ ಟಿಪ್ಪು. ಮತ್ತು ಟೀ ಶರ್ಟ್ಸ್ ಕೂಡ ಸ್ವಲ್ಪ ನೆಕ್ಕು ಡೀಪಾಗಿರುತ್ತೆ, ಅಂಥವ್ರು ಕೂಡ ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ನಾವು ಈ ರೀತಿ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀವಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದು, ನಾವು ವಾಚನ್ನು ಕಟ್ಕೊತಾ ಇರ್ತೀವಿ. ಅದು ಕಟ್ಕೊಳ್ಳೋವಾಗ ಒಂದು ಹತ್ರ ಇರೋದಿಲ್ಲ, ಆ ಕಡೆ ಈ ಕಡೆ ತಿರ್ಗೋದು, ಇಲ್ಲಾಂದರೆ ಸೈಡ್ ಬರೋದು, ಈ ರೀತಿ ಆಗ್ತಾ ಇರುತ್ತೆ. ಅದನ್ನು ನಾವೇನಾದ್ರು ಕೆಲಸ ಮಾಡುವಾಗ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಅದನ್ನು ಸರಿ ಮಾಡೋದೇ ಒಂದು ಕೆಲಸ ಆಗೋಗುತ್ತೆ. ಆ ರೀತಿ ಆಗದಿರ ನಾವು ಈ ಟಿಪ್ಪನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಮಗೆ, ಆ ರೀತಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಈ ರೀತಿ ಡಬಲ್ ಟೇಪ್ ಪ್ಲಾಸ್ಟರ್ ಇರುತ್ತಲ್ಲ, ಆ ಡಬಲ್ ಟೇಪ್ ಪ್ಲಾಸ್ಟರನ್ನು ಸ್ವಲ್ಪ ಈ ರೀತಿ ಹಿಂದೆ ಒಂದು ಸೈಡ್ ಈ ರೀತಿ ಹಿಂದೆ ಮೆಚ್ಚಬೇಕು, ಇನ್ನೊಂದು ಸೈಡು ಅದಕ್ಕೆ ಗಮ್ ಇರುತ್ತಲ್ಲ, ಅದನ್ನು ನಮ್ಮ ಕೈಗೆ ಅಂಟಿಸ್ಕೋಬೇಕು. ಈ ರೀತಿ ಅಂಟಿಸ್ಕೊಂಡ್ಬಿಟ್ರು ನಮಗೆ ಏನು ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆ ಸೈಡ್ ಈ ಸೈಡು ಅದು ಮೂವ್ ಆಗೋದಿಲ್ಲ, ಎಲ್ಲಿ ಇಟ್ಟಿರ್ತೀವೋ ಅಲ್ಲೇ ಇರುತ್ತೆ. ನೋಡಿ, ಈ ರೀತಿ ನನ್ನ ವಾಚ್ ಲಾಕ್ ಮಾಡ್ದಿರೇ ತೋರಿಸ್ತೀನಿ. ಈ ರೀತಿ ಮುಂದೆ ಹಿಂದೆಗೆ ಹೋಗೋದಿಲ್ಲ, ಈ ರೀತಿ ಟೈಟಾಗೆ ನಮಗೆ ಅಂಟ್ಕೊಂಡಿರುತ್ತೆ ಆ ವಾಚು. ಮತ್ತು ನಾವು ಈಸಿಯಾಗಿ ಅದನ್ನು ರಿಮೂವ್ ಮಾಡ್ಕೋಬೋದು. ಈ ಟಿಪ್ಪು ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಕಾಲೇಜ್ ಹುಡುಗಿರಿಗೆ ಮತ್ತು ಮನೆಯಲ್ಲಿ ಕೆಲಸ ಮಾಡುವಂಥ ಗೃಹಿಣಿಯರಿಗೆ ತುಂಬಾ ಉಪಯೋಗ ಆಗುತ್ತೆ. ಆಫೀಸ್ಗೆ ಹೋಗೋರು ಕೂಡ ತುಂಬಾ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಆರ್ಟಿಫಿಷಿಯಲ್ ಇಯರಿಂಗ್ಸನ್ನು ತಗೊತಾ ಇರ್ತೀವಿ, ಎಲ್ಲಾದರೂ ಹೋದಾಗ ಇಟ್ಕೊತಾ ಇರ್ತೀವಿ. ಅದ್ರ ಹಿಂದೆ ಬಿರಿಟಿರುತ್ತಲ್ಲ, ಆ ಬಿರಿಟು ಎಲ್ಲಾದರೂ ಕಳೆದೋಗ್ದಾಗೋ ಇಲ್ಲಾಂದರೆ ನಮಗೆ ಒಂದೊಂದು ಟೈಮಲ್ಲಿ ಸಿಗೋದಿಲ್ಲ ಅಂಥ ಟೈಮಲ್ಲಿ ನಾವು ಯಾವುದನ್ನು ಯಾವ ಟಿಪ್ಪನ್ನು ನಾವು ಯೂಸ್ ಮಾಡಬೇಕಂದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತಿದ್ದೀನಿ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಬೈ ಮಿಸ್ ಆಗಿದೆ ಏನಾದರೂ ಕಳೆದೋದ್ರೆ ಬಿಟ್ಟು ಆಗ ಈ ರೀತಿ ಕಿವಿಗೆ ಆ ವಾಲೆಯನ್ನು ಇಟ್ಕೊಂಡು ಡಬಲ್ ಟೇಪ್ ಪ್ಲಾಸ್ಟರ್ ಇರುತ್ತಲ್ಲ, ಅದನ್ನು ಎರಡು ಸೈಡು ಗಮ್ ಇರುತ್ತೆ, ಆ ಎರಡು ಸೈಡ್ ಗಮ್ಮನ್ನು ತೆಗೆದ್ಬಿಟ್ಟು ಈ ರೀತಿ ನಮ್ಮ ಕಿವಿಗೆ ವಾಲೆಗೆ ಸೇರಿಸಿ ನಾವು ಇಟ್ಕೊಳ್ಳೋದ್ರಿಂದ ಸೇಮ್ ಅದು ಬೀಟ್ ನಾವು ಯಾವ ರೀತಿ ನಾವು ಇಟ್ಕೊತೀವೋ ಆ ವಾಲೆಗೆ ಅದೇ ರೀತಿ ಇರುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಅರ್ಜೆಂಟಲ್ಲಿ ಎಲ್ಲಾದರೂ ಹೋಗೋ ಟೈಮಲ್ಲಿ ಈ ಟಿಪ್ಪನ್ನು ನಾವು ಯೂಸ್ ಮಾಡ್ಕೋಬೋದು. ಅದನ್ನು ಹುಡ್ಕೊಂಡು ಕುತ್ಕೊಳ್ಳೋಕ್ಕೆ ಆಗೋದಿಲ್ಲ, ಟೈಮ್ ಆಗೋದ್ರಿಂದ ನಾವು ಈ ರೀತಿ ಒನ್ ಡೇಗೆ ನಾವು ಈ ರೀತಿ ಯೂಸ್ ಮಾಡ್ಕೋಬೋದು. ಈ ಟಿಪ್ ಕೂಡ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಇಲ್ಲಾಂದರೆ ಗೋಲ್ಡ್ ಇಯರಿಂಗ್ಸ್ ಅಂತ ತಗೊತಾ ಇರ್ತೀವಿ. ಹಿಂದೆ ಅದು ತಿರುಗಿಸು ಅಂತ ಬಿರಿಟ್ ಇರುತ್ತಲ್ಲ, ಆ ಬಿರಿಟು ಒಂದೊಂದು ಸಾರಿ ಲೂಸ್ ಆಗ್ತಾ ಇರುತ್ತೆ. ಆ ಲೂಸ್ ಆಗಿದೆ ಅಂತ ನಾವು ಆ ವಾಲೆಯನ್ನು ಇಟ್ಕೊಂಡಿರ ಹಾಗೆ ಎತ್ತಿಡ್ತಾ ಇರ್ತೀವಿ. ಅದನ್ನು ನಾವು ಇಯರಿಂಗ್ಸನ್ನು ನಾವು ಯಾವ ರೀತಿ ಟೈಟಾಗಿ ಹಾಕ್ಕೊಂಡು ನಾವು ಇಟ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ನಾವು ಬೆಳ್ಳುಳ್ಳಿಯನ್ನು ಈ ರೀತಿ ಒಂದು ಬಿಡಿಸ್ಕೊಂಡ್ಬಿಟ್ಟು ಅದಕ್ಕೆ ಸೇರಿಸಿ ನಾವು ಈ ಬಿರಿಟನ್ನು ಅದಕ್ಕೆ ಸೇರಿಸಿ ಹಾಗೆ ಇಟ್ಬಿಡಬೇಕು. ಒಂದು 2 ಮಿನಿಟ್ಸ್ ನಾವು ಈ ರೀತಿ ಇಡೋದ್ರಿಂದ ಸ್ವಲ್ಪ ಅದು ಟೈಟ್ ಆಗುತ್ತೆ. ನಾವು ವಾಲೆಗೆ ಈಸಿಯಾಗಿ ನಾವು ಆ ಬೀಟನ್ನು ಇಟ್ಕೋಬೋದು. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಈ ರೀತಿ ಒಂದೆರಡು ನಿಮಿಷ ನಾವು ಈ ರೀತಿ ಅದರಲ್ಲೇ ಸೇರಿಸಿ ಇಟ್ಟು ಮತ್ತು ನಾವು ವಾಲೆಗೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ, ಟೈಟಾಗಿ ಕೂಡ ಇರುತ್ತೆ. ಯಾವತ್ತಾದರೂ ನಾವು ಈ ರೀತಿ ವಾಲೆಗೆ ಆ ಬೀಟ್ ಅನ್ನೋದು ಲೂಸ್ ಆಗೋದ್ರೆ ನಾವು ಈ ಟಿಪ್ಪನ್ನು ಯೂಸ್ ಮಾಡಿಕೊಂಡು ನಾವು ಆ ವಾಲೆಯನ್ನು ಇಟ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ನನಗಂತೂ ಹೆಲ್ಪ್ಫುಲ್ ಆಗಿದೆ. ನಿಮ್ಗೆ ಹೇಗೆ ಅನಿಸ್ತು ಅಂತ ನಂಗೆ ಕಾಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಐಸ್ಗೆಲ್ಲ ಐಲೈನರ್ ಹಚ್ಕೊತಾ ಇರ್ತೀವಿ, ಇಲ್ಲಾಂದರೆ ಹಣೆ ಮೇಲೆ ಐಲೈನರನ್ನು ಇಟ್ಕೊತಾ ಇರ್ತೀವಿ. ನಾವು ಒಂಥರ ಡಿಸೈನನ್ನು ಇಟ್ಕೊಂಡಿರ್ತೀವಿ, ಆ ಡಿಸೈನ್ ಪರ್ಫೆಕ್ಟಾಗಿ ಬರೋದಿಲ್ಲ. ಬೈ ಮಿಸ್ಸಾಗಿ ನಾವು ಇಟ್ಕೋಬೇಕು ಅಂತ ಡಿಸೈನು ಆ ಪರ್ಫೆಕ್ಟಾಗಿ ಬರ್ದಿರೋ ಇರುವಾಗ ನಾವು ನೀರಲ್ಲಿ ತೊಳೆದ್ಬಿಟ್ಟು ಇರ್ತೀವಿ. ಅದು ಐಸ್ ಎಲ್ಲ ಕಪ್ಪಾಗಿ ಆಗಿಬಿಟ್ಟು ಒಂಥರ ಕಾಣಿಸ್ತಾ ಇರುತ್ತೆ, ಅದು ಬೇಗ ಹೋಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ಟಿಪ್ಪನ್ನು ಯೂಸ್ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾವು ಐಲೈನರ್ ಇಟ್ಕೊಂಡು ನೀರಿನಲ್ಲಿ ಒರೆಸೋಕ್ಕೆ ಮುಂಚೆನೇ ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಇದ್ದರೆ ಕೊಬ್ಬರಿ ಎಣ್ಣೆ, ಇಲ್ಲಾಂದರೆ ವ್ಯಾಸ್ಲಿನನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಕಾಟನನ್ನು ಹಾಕ್ಕೊಂಡು ಆಯಿಲನ್ನು ಇದ್ರ ಮೇಲೆ ಹತ್ಕೊಂಡು ನಾವು ಈ ರೀತಿ ಕ್ಲೀನಾಗಿ ಒರೆಸ್ಕೋಬೋದು. ಕ್ಲೀನಾಗಿ ಬಂದುಬಿಡ್ತು, ಒಂದಿಷ್ಟು ಕೂಡ ಡಾಟ್ಸ್ ಇರೋದಿಲ್ಲ.
ನಮಗೆ ಕಣ್ಣಿಗಾಗಿರ್ಬೋದು, ಹಣೆ ಮೇಲೆ ಆಗಿರ್ಬೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಕ್ಲೀನಾಗಿ ನಾವು ಇಟ್ಕೊಂಡಿರೋಂಥ ಐಲೈನರು ಕ್ಲೀನಾಗಿ ಬಂದುಬಿಡುತ್ತೆ. ನೀವು ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಕೈಗೆ ಒರೆಸಿ ತೋರಿಸ್ತಾ ಇದ್ದೀನಿ. ಆದರೆ ನಾವು ಇಟ್ಕೊಂಡಿರೋ ಐಲೈನರೆಲ್ಲ ಕ್ಲೀನಾಗಿ ನಮಗೆ ಬಂದುಬಿಟ್ಟಿದೆ. ನಿಮಗೆ ಈ ಮನೆಯಲ್ಲಿ ನಿಮ್ಗೆ ಯಾವುದಿದೆಯೋ ಆ ಟಿಪ್ಪನ್ನು, ನಿಮ್ಗೆ ಯಾವ್ದು ಹೆಲ್ಪ್ಫುಲ್ ಆಗುತ್ತೋ ಆ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ಈ ಎರಡು ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸನ್ನು ತಗೊಂಡಿರ್ತೀವಿ. ಅದಕ್ಕಿರುವಂಥ ಡಾಲರು ಅದ್ರ ಶೈನಿಂಗ್ ಎಲ್ಲ ಹೋಗ್ಬಿಟ್ಟು ತುಂಬ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗ್ದಿರ ನಾವು ಈ ರೀತಿ ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಶಿಂದ ನಾವು ಅದನ್ನು ಕ್ಲೀನಾಗಿ ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಅದ್ರ ಬ್ರೈಟ್ನೆಸ್ಸನ್ನು ಮತ್ತೆ ನಾವು ಶೈನಿಯಾಗಿ ಅದನ್ನು ತರಬಹುದು. ಈ ಟಿಪ್ ಕೂಡ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಾವೆಲ್ಲ ಈ ರೀತಿ ಸ್ಟೋನ್ಸ್ ಇರೋವಂಥ ಐಟಮ್ಸನ್ನು, ಜ್ಯುವೆಲ್ರೀಸ್ ಕೂಡ ನಾವು ಈ ರೀತಿ ನೈಲ್ ಪಾಲಿಶನ್ನು ಹಚ್ಕೊಳ್ಳೋದ್ರಿಂದ ಅದರ ಶೈನಿಂಗ್ ಮತ್ತೆ ಬರುತ್ತೆ. ನಾವು ಈಸಿ ಎಲ್ಲಾದರೂ ಫಂಕ್ಷನ್ಸ್ಗೆ ಈ ರೀತಿ ಹಾಕ್ಕೊಳ್ಳುವಾಗ ತುಂಬ ಶೈನಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಯಾವುದಾದ್ರೂ ಇನ್ನೂ ಜ್ಯುವೆಲ್ರೀಸ್ ಈ ರೀತಿ ಸ್ಟೋನ್ಸ್ ಇರೋವಂಥದ್ದಿದ್ದರೆ ಅದಕ್ಕೆ ನಾವು ಮತ್ತೆ ಈ ರೀತಿ ಶೈನಿಯಾಗಿ ನಾವು ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆಯೋ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಬ್ಲೌಸಸ್ಗೆ ಈ ರೀತಿ ಹುಕ್ಸ್ಗಳನ್ನು ಹಾಕ್ಕೊಂಡಿರ್ತೀವಿ. ಅದು ಸ್ವಲ್ಪ ಕ್ವಾಲಿಟಿ ಹುಕ್ಸ್ಗಳಾದರೆ ಏನೂ ಆಗೋದಿಲ್ಲ. ಇಲ್ಲಾಂದರೆ ಮಾಮೂಲಿ ಆಗಿದ್ದರೆ ಅದು ತುಕ್ಕಿಡ್ಬಿಟ್ಟು ಮತ್ತು ಆ ಹುಕ್ಸ್ಗಳೆಲ್ಲ ಒಂದಕ್ಕೊಂದು ಅಂಟ್ಕೊಂಡು ಇನ್ನೊಂದು ಸೈಡ್ ಕೂಡ ಅದು ಕಲರ್ ಚೇಂಜ್ ಆಗೋಗಿರುತ್ತೆ. ಹಾಗಾಗ್ದಿರ ನಾವು ಒಂದು ಪೇಪರನ್ನು ತಗೊಂಡು ಆ ಹುಕ್ಸಿಗೆ ಕರೆಕ್ಟಾಗಿ ಸೇರಿಸ್ಬಿಟ್ಟು ಈ ರೀತಿ ಹಾಕ್ಕೊಳ್ಳೋದ್ರಿಂದ ಅದು ಒಂದು ವೇಳೆ ನಾವು ತುಕ್ಕಿ ಹಿಡಿದು ಕೂಡ ಆ ನ್ಯೂಸ್ ಪೇಪರ್ಗೆ ಅಂಟ್ಕೊಳ್ಳುತ್ತೆ. ನಮ್ಮ ಇನ್ನೊಂದು ಸೈಡ್ ಬ್ಲೌಸ್ಗೇನು ಕಲರ್ ಅನ್ನೋದು ಮೆತ್ಕೊಳ್ಳಲ್ಲ. ಈ ರೀತಿ ಮತ್ತೆ ನಾವು ಫೋಲ್ಡ್ ಮಾಡಿ ಎತ್ತಿಟ್ಕೋಬೋದು. ನೀವೆಲ್ಲ ರೀತಿ ಬ್ಲೌಸ್ಗಳನ್ನು ಕೂಡ ಇದೇ ರೀತಿ ನೀವು ಫೋಲ್ಡ್ ಮಾಡಿ ಎತ್ತಿಕ್ಬೋದು. ನೋಡಿದ್ರಲ್ಲ, ನನ್ನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ನಿಮ್ಗೆ ಶೇರ್ ಮಾಡಿ, ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.